ಮೂವತ್ತು ನಿಮಿಷಕ್ಕೆ ನಮ್ಮ ಟಿ ಎಂ ಚೌಟ್ರಿ ನಮ್ಮ ಸೋಮೇಶ್ವರ ಪಾಳ್ಯ ಟಿ ಎಂ ಚೌಟ್ರಿನಲ್ಲಿ ಟಿ ಎ ಪಿ ಎಸ್ ಎಂ ಎಸ್ ವತಿಯಿಂದ ತಾಲೂಕ್ ಸೊಸೈಟಿ ವತಿಯಿಂದ ಪೆಸ್ಟಿಸೈಡ್ಸ್ ಅಂದರೆ ಔಷಧಿಗಳ ಬಗ್ಗೆ ಕೆಲವು ರೈತರು ಅಂದರೆ ನಮ್ಮ ಮುಳುಬಾಗಲ್ ತಾಲೂಕಲ್ಲಿರ್ತಕ್ಕಂಥ ಮಾವು ಬೆಳೆಗಾರರು ಮಾವಿನ ತೋಪು ಯಾರ್ಯಾರು ಇಟ್ಕೊಂಡಿರ್ತಾರೆ ಅಂತ ರೈತರನ್ನು ಕರೆದು ಅವ್ರ ಹತ್ರ ನಮ್ಮ ಸಂವಾದ ಮಾತೃ ಏನಂದ್ರೆ ಏನಂದರೆ ಯಾವ ಔಷಧಿ ಹೊಡೆದ್ರೆ ನಿಮ್ಮ ಮಾವಿನ ಬೆಳೆ ಚೆನ್ನಾಗಿ ಬರುತ್ತೆ ಎಷ್ಟು ಟೈಪ್ ಹೊಡಿಬೇಕು ಯಾವ ರೀತಿಲಿ ಹೊಡಿಬೇಕು ಅನ್ನೋದು ಒಂದು ಮೀಟಿಂಗ್ ಮಾಡ್ತೀವಿ ಅಲ್ಲಿ ಆವತ್ತು ಅಲ್ಲಿ ಆವತ್ತು ಆವತ್ತು ನಮ್ಮ ಈ ಪೆಸ್ಟಿಸೈಡ್ಸ್ ಕಂಪನಿಯವರು ಕೆಲವರೆಲ್ಲ ಬರ್ತಾರೆ ಮೇಜರಾಗಿ ನಾವು ಟಾಟಾ ಕಂಪ್ನಿಯವರನ್ನು ಕರೆದಿದ್ದೀವಿ டாட்டா கம்பெனியவரன்ன கருதி யாங்க டாட்டா அந்த நம் கம்பனி அது நம்ம ஊர் கம்பனி நம்ம கம்பெனி எல்லாம் நம் கம்பனிகளே டாட்டா அந்த நமக்கு ஒழுமவாத சம்பந்த இல்வது நம்ம ரைத்தி நம்ம ஜனகளிங்கலி ஒழேது மாத உதும் டாட்டா கம்பெனி ஆ டாட்டா கம்பனியோரு மேஜர் ஆகி நமக்கு அவற்று வர்த்தார் ஆமேலே மாவின்பழைகே எஸ்ட் ஷதிதி ஒடிக்கோ எஸ்டு சல ಸ್ಪ್ರೇ ಮಾಡಬೇಕು ಅನ್ನೋದು ಅವರೆಲ್ಲ ಒಂದು ಟ್ರೈನಿಂಗು ಮಾಡ್ತಾರೆ ಒಂದು ಡೆಮೊನೋ ತೋರಿಸ್ತಾರೆ ಅವರಲ್ಲಿ ಅವತ್ತು ನಮ್ಮ ರೈತರಿಗೆಲ್ಲ ಮನವರಿಕೆ ಮಾಡಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ನಾವು ಮಣ್ಣಿಗೆ ಔಷಧಿಗಳು ಒಡೆದು ಹೊಡೆದು ಒಡೆದು ಹೊಡೆದು ಏನಾಗಿದೆ ಮಣ್ಣಲ್ಲಿರ್ತಕ್ಕಂಥ ಹುಳುಗಳನ್ನೆಲ್ಲ ಸಾಯಿಸ್ಬಿಟ್ಟಿದ್ವಿ ನಾವು ಇವತ್ತು ಮಣ್ಣು ಶಕ್ತಿ ಇಲ್ಲದೆ ಇದೆ ಅದರಿಂದ ನಾವು ಅತಿ ಹೆಚ್ಚು ಔಷಧಿಗಳು ಹೊಡೆದು ಇವತ್ತು ನಾವು ಮಣ್ಣನ್ನು ನಾವು ಹಾಳು ಮಾಡ್ಕೊಳ್ತಾ ಇದೀವಿ ಅದರಿಂದ ಆ ರೀತಿಲಿ ಆಗಬಾರ್ದು ಯಾವ ರೀತಿಯಲ್ಲಿ ನಾವು ಮಾಡಬೇಕು ಏನು ಸಿಸ್ಟಮ್ಯಾಟಿಕ್ ಇದೆ ಅನ್ನೋದನ್ನು ನಾವು ಒಂದು ಇದು ಮಾಡ್ತಾಯಿದ್ದೀವಿ ಆವತ್ತು ನನ್ನ ತಾಲೂಕಿನ ಎಲ್ಲ ರೈತರಿಗೂ ಆಗ್ಬೋದು ಜಿಲ್ಲೆ ಎಲ್ಲ ರೈತರಲ್ಲಿನೂ ಎಲ್ಲರೂ ಮಾವು ಬೆಳೆಗಾರರ ರೈತರಲ್ಲಿ ನಾನು ಮನವಿ ಮಾಡಿದಷ್ಟೇ ಅವತ್ತಿನ ದಿವಸ ಹತ್ತನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಶುಕ್ರವಾರ ಬೆಳಗ್ಗೆ ನಮ್ಮ ಟಿ ಎಂ ಚೌಟ್ರಿ ಸೋಮೇಶ್ವರ ಪಾಳ್ಯ ಟಿ ಎಮ್ ಚೌಟ್ರಿನಲ್ಲಿ ಒಂದು ಎಲ್ಲ ನಮ್ಮ ಡೈರೆಕ್ಟರ್ಸು ನಮ್ಮ ಉಪಾಧ್ಯಕ್ಷರು ಎಲ್ಲ ನಮ್ಮ ಅಧಿಕಾರಿ ವರ್ಗದವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಯಾವ ರೀತಿಯಲ್ಲಿ ಮಾವು ಬೆಳೆಗಾರರಿಗೆ ಕಾಟವನ್ನು ಹುಳ ಕಾಟವನ್ನು ಮಾವುಗೆ ತೊಂದರೆ ಆಗದಂತೆ ತಪ್ಪಿಸ್ಕೊಳ್ಳುವುದು ಯಾವ ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಒಂದು ಒಂದು ಮೀಟಿಂಗ್ ಮಾಡ್ತಾಯಿದ್ದೀವಿ ದಯವಿಟ್ಟು ಅವತ್ತು ಎಲ್ಲ ನಮ್ಮ ಮಾವು ಬೆಳೆಗಾರರು ಮಾವಿನ ಇಟ್ಕೊಂಡಿರೋರು ಮಾವು ಬೆಳೆಗಾರರು ಎಲ್ಲರೂ ಅವತ್ತು ಬಂದು ಅದರಲ್ಲಿ ಭಾಗವಹಿಸಿ ಈ ಕೆ ಎ ಪಿ ಎಸ್ ಎಮ್ ಸೊಸೈಟಿಯಿಂದ ಎಲ್ಲವನ್ನು ತಿಳ್ಕೊಂಡು ಅವರು ಬೆಳೆಯನ್ನು ಕಾಪಾಡಿಕೊಳ್ಳುವಂಥ ಒಂದು ಪದ್ಧತಿಯನ್ನು ತಿಳ್ಕೊಬೇಕು ಅಂತ ನಾನು ಕೇಳ್ಕೊಳ್ತೀನಿ